Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ದ್ವಿತೀಯ PUC, second PUCಗೆ ಸಂಬಂಧಪಟ್ಟ ಹಾಗೆ ಒಂದು ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇಲ್ಲಿದೆ. ಸೊ ಇದು ನಿಮ್ಮ ರೆಫರೆನ್ಸಿಗಷ್ಟೇ. ಈ ಹಿಂದೆ ಮಧ್ಯವಾರ್ಷಿಕ ಪರೀಕ್ಷೆಗೆ ನೀವು ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕು ಅಥವಾ ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡಿದ್ದೆ. ಇದು ನಿಮ್ಮ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡನೇ ಪೇಪರ್ ಆಗಿರುತ್ತೆ. ಸೊ ಇದನ್ನು ನೋಡೋದ್ರಿಂದ ಯಾವ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ, ನಾವು ಯಾವ ರೀತಿಯಾಗಿ ರೆಡಿ ಆಗಬೇಕು, ಯಾವ್ಯಾವ ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು, ಯಾವ ಪದ್ಯ ಯಾವ ಗದ್ಯ ಇಂಪಾರ್ಟೆಂಟು, ದೀರ್ಘ ಗದ್ಯ ಕೃಷ್ಣೇಗೌಡನ ಆನೆ ಏನಿದೆ ಇದು ಎಷ್ಟು ಇಂಪಾರ್ಟೆಂಟು ಅನ್ನೋದು ನಿಮಗೆ ಗೊತ್ತಾಗಬೇಕು. ನೆಕ್ಸ್ಟು ಈ ಹಿಂದೆ ನಿನ್ನೆ ಏನು ಒಂದು ಮಾಡೆಲ್ ಪೇಪರ್ನ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಕೋತಿ ಅಂತ ಏನು ಆಪ್ಷನ್ ಇತ್ತು, ಅದು ಕೋತಿ ಅಂತ ಇದ್ದಿದ್ದಕ್ಕೆ ಕೋತಿ ಅಂತ ಹಾಕಿದ್ದು. ನಿಮಗೆ ಆಪ್ಷನ್ನು ಸಿಂಹಬಾಲದ ಕೋತಿ ಅಂತ ಕೊಟ್ಟರೆ ಅದು ಸಿಂಹಬಾಲದ ಕೋತಿನೇ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಆ ಪೇಪರ್ನ ವಾಚ್ ಮಾಡಿದವರು ಈ ಪೇಪರ್ನ ನೋಡೇ ನೋಡ್ತೀರಿ. ಅದಕ್ಕಾಗಿ ನಾನು ಅಲ್ಲಿ ಕೋತಿ ಅನ್ನೋ ಆನ್ಸರ್ನ ಟಿಕ್ ಮಾಡಿದ್ದೀನಿ. ಅವ್ರು ಏನು ಆಪ್ಷನ್ ಕೊಟ್ಟಿದ್ದಾರೋ ಅದನ್ನು ನಾವು ಟಿಕ್ ಮಾಡಿರ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲೂ ಅಷ್ಟೇ ನೋಡಿ, ಮಾರ ಅಂತ ಕೊಟ್ಟಿದ್ದಾರೆ, ಮನ್ಮಥ ಅಂತ ಕೊಟ್ಟಿಲ್ಲ. ಕೆಲವು ಕಡೆ ಮಾರ ಮನ್ಮಥ ಎರಡೂ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಬರಿಬೇಕಾಗತ್ತೆ. ನೆಕ್ಸ್ಟ್ ಇಲ್ಲೂ ಅಷ್ಟೇ ಐದನೇ ಪ್ರಶ್ನೆಯಲ್ಲಿ ಲೇಖಕಿಯ ಪತಿ ಯಾವ ಒಂದು ತೊಂದರೆಯಿಂದ ಬಳಲ್ತಾ ಇದ್ರು ಅನ್ನೋದಕ್ಕೆ ಕಿಡ್ನಿ ಸ್ಟೋನ್ ಅನ್ನುವಂತಹ ಆಪ್ಷನ್ನೇ ಇಲ್ಲ. ನೀವು ಇಲ್ಲಿ ಯಾವುದು ಕನೆಕ್ಟ್ ಮಾಡ್ತೀರಿ ನೋಡಿ, ಬೆನ್ನು ನೋವು ಆಗಲ್ಲ, ಕಣ್ಣು ನೋವು ಆಗಲ್ಲ, ತಲೆನೋವು ಆಗಲ್ಲ, ಹೊಟ್ಟೆ ನೋವು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಬಳಲ್ತಾ ಇದ್ದಂತಹ ಕಾಯಿಲೆ ಯಾವುದು ಅಂದ್ರೆ ಕಿಡ್ನಿ ಸ್ಟೋನ್. ಹಾಗಾಗಿ ನೀವಿಲ್ಲಿ ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಕರೆಕ್ಟಾಗಿ ಯೋಚನೆ ಮಾಡಿ ಬರಿಬೇಕು, ಓಕೆನಾ? ಮೊದಲಿಗೆ ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಆ ವಿಭಾಗದಲ್ಲಿ ಮೊದಲ ಮೈನಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿಗೆ 4 ಉತ್ತರಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದ ಉತ್ತರ ಒಂದೇ ಇರುತ್ತೆ, ಅದನ್ನು ಆರಿಸಿ ಬರಿಬೇಕು. ನಿಷ್ಪ್ರಯೋಜಕನಾದ ಮಗ ಯಾರು ಅಂತ ಕೇಳಿದರೆ ಇದಕ್ಕೆ ಉತ್ತರ ಮುಪ್ಪಿನಲ್ಲಾಗದವನು. ಮುಪ್ಪಿನಲ್ಲಿ ಆಗದವನು, ಮುಪ್ಪಿನಲ್ಲಾಗದವನು ನಿಷ್ಪ್ರಯೋಜಕನಾದ ಮಗನಾಗಿರ್ತಾನೆ. ತಾಯಿಯನ್ನ ಯಾವುದಕ್ಕೆ ಹೋಲಿಸಲಾಗಿದೆ ಅಂತ ಹೇಳಿದ್ರೆ ಜ್ಯೋತಿಗೆ ಹೋಲಿಸಲಾಗಿದೆ. ತಾಯಿಯನ್ನು ಜ್ಯೋತಿಗೆ ಹೋಲಿಸಲಾಗಿದೆ. ಜೇನ್ನೊಣದ ಎದೆಗೆ ಹೂಬಾಣ ಹೂಡಿದವರು ಯಾರು? ಇದಕ್ಕೆ ಉತ್ತರ ನೀವು ಏನ್ ಬರಿಬೇಕು ಅಂತ ಹೇಳಿದ್ರೆ ಮಾರ. ಯಾಕಂತ ಹೇಳಿದ್ರೆ ಇಲ್ಲಿ ಬ್ರಹ್ಮ, ವಿಷ್ಣು, ಶಿವ, ಮಾರ ಅಂತ ಇದೆ. ಮಾರ ನಿಮಗೆ ಬ್ರಾಕೆಟ್ ಅಲ್ಲಿ ಮನ್ಮಥ ಅಂತ ಕೊಟ್ಟಿದ್ರು ಕೂಡ ಇದು ಸರಿಯಾದ ಉತ್ತರನೇ ಆಗಿರುತ್ತೆ. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಪ್ರಮದವನದಲ್ಲಿ ಇರಿಸಿದ್ದನು. ಉತ್ತರ ಪ್ರಮದವನ. ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲಿದರು? Kidney stone. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಯಾರು ಅಂತ ಹೇಳಿದ್ರೆ ಡಾಕ್ಟರ್ CNR Rao. ಅದ್ರ ಜೊತೆಗೆ ದಣಿಗಳ ಹೆಸರೇನು ಅಂತ ಕೇಳಿದರೆ ಈ ಒಂದು ಪಾಠವಂತೂ ತುಂಬಾನೇ ಇಂಪಾರ್ಟೆಂಟು, ಕರೆಕ್ಟಾಗಿ ನೋಡ್ಕೊಳ್ಳಿ. ದಣಿಗಳ ಹೆಸರು ವೆಂಕಪ್ಪಯ್ಯ. ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ವೆಂಕಟಪ್ಪ, ವೆಂಕಟರಮಣ ಅಂತೆಲ್ಲ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಬರೀರಿ ವೆಂಕಪ್ಪಯ್ಯ. ರೆಹಮಾನ್ ಐ ವಿಟ್ನೆಸ್ ಎಂದು ಯಾರನ್ನ ತೋರಿಸಿದನು? ನೋಡಿ ಇಲ್ಲಿ 3 ಪ್ರಶ್ನೆಗಳು, 10 ಪ್ರಶ್ನೆಗಳಲ್ಲಿ 3 ಪ್ರಶ್ನೆಗಳು ಕೃಷ್ಣೇಗೌಡನ ಆನೆ ದೀರ್ಘಗದ್ಯ ಏನಿದೆ ಇದ್ರ ಮೇಲೆ ಕೇಳಿದ್ದಾರೆ. ಹಾಗಾಗಿ ಕೃಷ್ಣೇಗೌಡನ ಆನೆ ದೀರ್ಘಗದ್ಯವನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ರೆಹಮಾನ್ ಐ ವಿಟ್ನೆಸ್ ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ತೋರಿಸಿದವರು ಜುಬೇದ, ಆನ್ಸರು ಜುಬೇದ ಆಗಿರುತ್ತೆ. ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿ ಇತ್ತು ಅಂತ ಹೇಳಿದ್ರೆ ಗೂಳೂರು ಮಠದಲ್ಲಿತ್ತು. ಆನೆ ಇಲ್ಲದ್ದರಿಂದ ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದನು? ಶಿವೇಗೌಡರ ಸಾಮಿಲಿನಲ್ಲಿ. ಅಥವಾ ಬರೀ ಸಾಮಿಲಿನಲ್ಲಿ ಅಂತ ಕೊಟ್ಟಿದ್ರೆ ಅದೇ ಉತ್ತರ ಆಗಿರುತ್ತೆ, ಓಕೆನಾ? ನೆಕ್ಸ್ಟು ಬಿಟ್ಟ ಸ್ಥಳ ತುಂಬಿ.
ಬಿಟ್ಟ ಸ್ಥಳ ತುಂಬಿ ಪ್ರಶ್ನೆಗಳಿಗೂ ಕೂಡ ಬ್ರಾಕೆಟಲ್ಲಿ ಉತ್ತರವನ್ನು ಕೊಟ್ಟಿರ್ತಾರೆ. ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ಕನ್ಫ್ಯೂಸ್ ಮಾಡಲಿಕ್ಕೆ ಯಾವುದಾದ್ರೂ ಒಂದು ಎಕ್ಸ್ಟ್ರಾನ ಕೊಡ್ಬೋದು, ನೀವು ಕನ್ಫ್ಯೂಸ್ ಆಗಬಾರ್ದು, ಕರೆಕ್ಟಾಗಿ ಓದ್ಕೊಂಡಿರಬೇಕು. ಇವಾಗ ಏನು ನಿಮ್ಮ ಮಧ್ಯವಾರ್ಷಿಕ ಪರೀಕ್ಷೆಗೆ ಕವರ್ ಆಗಿದೆ ಪದ್ಯಗಳು, ಗದ್ಯಗಳು, ದೀರ್ಘಗದ್ಯ, ಅದೆಲ್ಲದರಲ್ಲೂ ಕೂಡ ಒಂದು ಅಂಕದ ಪ್ರಶ್ನೆಗಳು ಏನೇನಿರುತ್ತೆ, ಒಂದು ಅಂಕ ಬಿಟ್ಟ ಸ್ಥಳ, ಹೊಂದಿಸಿ ಬರೆಯರಿಗೆ ಸಂಬಂಧಪಟ್ಟಿದ್ದು, ಹೊಂದಿಸಿ ಬರೆಯಿರಿ ಅಂತೂ ಪದ್ಯ ಭಾಗದಲ್ಲೇ ಜಾಸ್ತಿ ಕೇಳುವಂಥದ್ದು. ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಜಸ್ಟು ಯಾರು ಯಾವ ಪಾಠವನ್ನು ಬರೆದಿದ್ದಾರೆ ಅಂತ ನೋಡ್ಕೊಳ್ಳೋದ್ರ ಜೊತೆಗೆ ಅವರ ಒಂದು ಮೂಲ ಹೆಸರೇನಾಗಿತ್ತು, ಯಾವ ಊರಲ್ಲಿ ಹುಟ್ಟಿದ್ರು ಅವರು, ಅದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗತ್ತೆ ಕವಿಕೃತಿ ಪರಿಚಯದಲ್ಲಿ. ಇಲ್ಲಿ ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ಯಾರು ಅಂತ ಹೇಳಿದ್ರೆ ರುದ್ರಪ್ಪ. ವಾಲ್ಪರೈನ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದವು, ಚಹಾ ಗಿಡದ. ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಯಾರನ್ನು ಭೇಟಿ ಮಾಡಿದರು? ಕಮಲಮ್ಮ. AR ಕೃಷ್ಣಶಾಸ್ತ್ರಿಗಳು ಡ್ಯಾಶ್ನಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ಹೈದರಾಬಾದ್. ದಣಿಗಳು ಹೊಳೆಯ ಹೂಳೆತ್ತಲು ಡ್ಯಾಶ್ ಸೂಚಿಸಿದರು, ಕುದುಪನಿಗೆ ಸೂಚಿಸಿದರು. ಇಲ್ಲಿ ಹೊಂದಿಸಿ ಬರೆಯಿರಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ನಾಗಚಂದ್ರ ಅಂತ ಇದೆ, ಇದಕ್ಕೆ ಉತ್ತರ ಅಭಿನವ ಪಂಪ, ನಾಗಚಂದ್ರ ಅಭಿನವ ಪಂಪ. ಬಸವಣ್ಣ ಭಕ್ತಿ ಭಂಡಾರಿ, ಬಸವಣ್ಣ ಭಕ್ತಿ ಭಂಡಾರಿ. ಕುಮಾರವ್ಯಾಸ ನಾರಾಯಣಪ್ಪ. ಗದುಗಿನ ಭಾರತ ಅಂತ ಕೊಟ್ರೆ ಅದು ಕೂಡ ಆನ್ಸರ್ ಆಗತ್ತೆ. ಪುಲಿಗೆರೆ ಸೋಮನಾಥ ಪಗೆಯಂ ಬಾಲಕನೆಂಬರೆ. ಪುರಂದರದಾಸರು, ಇಲ್ಲಿ ಯಾವ ಆಪ್ಷನ್ ಇಲ್ಲಿ ಉಳಿದಿರೋ ದರಾ ಬೇಂದ್ರೆ ಒಂದೇ, ಅದು ಸೆಟ್ ಆಗಿಲ್ಲ. ಪುರಂದರದಾಸರಿಗೆ ಅವರ ಮೂಲ ಹೆಸರು ಶ್ರೀನಿವಾಸ ನಾಯಕ ಅನ್ನೋದು ಸೆಟ್ ಆಗುತ್ತೆ, ಒಂದು ಬರ್ದಿದ್ದೀನಿ. ಇಲ್ಲಿ ದರಾ ಬೇಂದ್ರೆ ಅಂತ ಕೊಟ್ಟಿದ್ದಾರೆ, ಅವ್ರು ಬರ್ದಿರುವಂಥದ್ದು ಬೆಳಗು ಜಾವ, ಹಾಗಾಗಿ ಇಲ್ಲಿ ಬೆಳಗು ಜಾವ ಹಾಕಿದ್ದೀನಿ. ನಿಮಗೆ ಹೊಂದಿಸಿ ಬರೆಯಿರಿಯಲ್ಲಿ ಯಾವ್ದ್ಯಾವ್ದು ಓದ್ಕೊಳ್ಬೇಕು, ಒಂದು ಅಂಕಕ್ಕೆ ಯಾವ್ದ್ಯಾವ್ದು ಓದ್ಕೊಳ್ಬೇಕು ಅಂತ ಸಪ್ರೇಟಾಗಿ ನಾನು ಹಾಕಿದ್ದೀನಿ. ಆ ವಿಡಿಯೋನ ಬೇಕಿದ್ರೆ ನೀವು ವಾಚ್ ಮಾಡಿ ಮಕ್ಕಳೇ, ಓಕೆನಾ? ನೆಕ್ಸ್ಟು ಆ ವಿಭಾಗದಲ್ಲಿ 2 ಅಂಕದ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಗೊತ್ತಿದೆ ನಿಮಗೆ, ಪದ್ಯದ್ದೇ ಬೇರೆ, ಗದ್ಯದ್ದೇ ಬೇರೆ, ದೀರ್ಘ ಗದ್ಯದ್ದೇ ಬೇರೆ ಕೇಳ್ತಾರೆ. 2 ಅಂಕದ ಪ್ರಶ್ನೆಗಳು ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅನ್ನೋದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದಿಷ್ಟು ಕೂಡ ಇಂಪಾರ್ಟೆಂಟೇ ಆಗಿರುತ್ತೆ. ಸೊ ಗೊತ್ತಾಗ್ತದೆ ನಿಮಗೆ, ಇದು ಎರಡನೇ ಪೇಪರು. ಆ ಪೇಪರಲ್ಲಿ ಈ ಪೇಪರಲ್ಲಿ ಮೋಸ್ಟ್ ರಿಪೀಟೆಡ್ ಯಾವುದಿದೆ ಅಂತ ನೋಡ್ಕೊಳ್ಳಿ, ಅಥವಾ ಕ್ವಶನ್ಸ್ಗಳು ಯಾವ ರೀತಿ ಬಂದಿದೆ ಅಂತ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಭಾಗದಲ್ಲಿ ಸಂದರ್ಭ ಸ್ವಾರಸ್ಯ, ಇದು ಕೂಡ 3 ವಿಭಾಗದಲ್ಲೂ ಕೂಡ ಸಪ್ರೇಟ್ ಆಗಿ ಕೇಳ್ತಾರೆ, ಪದ್ಯ, ಗದ್ಯ, ನೆಕ್ಸ್ಟ್ ದೀರ್ಘ ಗದ್ಯದಲ್ಲಿ ನೋಡ್ಕೊಳ್ಳಿ. ಇದಿಷ್ಟು ಇಂಪಾರ್ಟೆಂಟು. ನೆಕ್ಸ್ಟ್ ನಿಮಗೆ ದೊಡ್ಡ ಪ್ರಶ್ನೆಗಳು ಈ ವಿಭಾಗದಲ್ಲಿ ಕೇಳುವಂಥದ್ದು. ಇದಿಷ್ಟು ಪ್ರಶ್ನೆಗಳಿಗೂ ರೆಡಿಯಾಗಿ. ಅದೇ ರೀತಿಯಾಗಿ ಕೊನೆಯದಾಗಿ ಭಾಷಾಭ್ಯಾಸ ಪ್ರಶ್ನೆಗಳು. ಭಾಷಾಭ್ಯಾಸ ನೀವು ಓದ್ಕೊಳ್ಳುವಾಗ ಈಗ ನಿಮಗೆ ಮಧ್ಯವಾರ್ಷಿಕ ಪರೀಕ್ಷೆಗೆ ಯಾವ್ಯಾವ ಒಂದು ಗದ್ಯ ಪದ್ಯಗಳು ನಡೆದಿದೆ ಅದರಲ್ಲಿ ಬರುವಂತಹ ಎಲ್ಲ ನಾನಾರ್ಥ, ಸ್ವಂತ ವಾಕ್ಯ, ಗುಣವಾಚಕ, ಧಾತುರೂಪಗಳು, ನಿಷೇಧಾರ್ಥಕ, ದ್ವಿರುಕ್ತಿ ಪದಗಳು, ಈ ರೀತಿಯಾಗಿ ವಿರುದ್ಧ ಪದಗಳಾಗಿರ್ಬೋದು, ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕು. ಇದ್ರ ಜೊತೆಗೆ ಒಂದು ಪ್ರಬಂಧ ಮತ್ತು ಒಂದು ಪತ್ರವನ್ನು ಕೇಳ್ತಾರೆ. ಈ ಪೇಪರಲ್ಲಿ ಇರುವಂತಹ ಪ್ರಬಂಧ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳು ಮತ್ತು ಕೃಷಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಅಗತ್ಯ ಅಂತ ಎರಡನ್ನ ಕೇಳಿದರೆ ಯಾವುದಾದ್ರೂ ಒಂದನ್ನು ಬರಿಬೇಕು. ಹಾಗೆ ಈ ಪೇಪರಲ್ಲಿ ಕೇಳಿರುವಂತಹ ಪತ್ರ, ಎರಡು ಪತ್ರವನ್ನು ಕೇಳಿದ್ದಾರೆ. ಒಂದು ಪ್ರಾಚಾರ್ಯರಿಗೆ ಒಂದು ಪತ್ರವನ್ನು ಬರೆಯಿರಿ, ಅದು ಕೂಡ ವರ್ಗಾವಣೆ ಪತ್ರವನ್ನು ಕೇಳಿ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ಕೋರಿ ತಂದೆ ಅಥವಾ ತಾಯಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಇಂಪಾರ್ಟೆಂಟೇ ಆಗಿರುತ್ತೆ. ಇಲ್ಲಿಗೆ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪೇಪರ್ನ ನಾನು ಅಪ್ಲೋಡ್ ಮಾಡಿದ್ದಾಯಿತು. ಸೊ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ನೆಕ್ಸ್ಟು ನಿಮಗೆ ಯಾವ ಸಬ್ಜೆಕ್ಟನ್ನು ನಾನು ಅಪ್ಲೋಡ್ ಮಾಡ್ತೀನಿ, ಮಧ್ಯವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನನಗೆ ಸಿಕ್ಕಿರುವ ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗೂ ಕೂಡ ಆದಷ್ಟು ಉತ್ತರವನ್ನು ಹೇಳಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಆ ವಿಡಿಯೋಸ್ಗಳು ಬಂದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ಜಸ್ಟ್ ಸಿಂಪಲ್ ನೀವೇನು ಮಾಡಬೇಕು, ನಮ್ಮ ಚಾನಲ್ Pallavi pallavi tutorialsನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಸೊ ಇದಾದ ನಂತರ ನೆಕ್ಸ್ಟು ನಿಮಗೆ ಕಾಮರ್ಸ್ ಸ್ಟೂಡೆಂಟ್ಸಿಗೆ ಬಿಸ್ನೆಸ್ ಸ್ಟಡೀಸ್ ಪೇಪರ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋಸ್ನ ಮಿಸ್ ಮಾಡದೆ ವಾಚ್ ಮಾಡಿ ಮಕ್ಕಳೇ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.